ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನು ಇವತ್ತು ಇಟ್ಕಿದ ಬೇಳೆ ಉಪಯೋಗಿಸ್ಕೊಂಡು ತರಕಾರಿ ಎಲ್ಲ ಉಪಯೋಗಿಸ್ಕೊಂಡು ಕಿಚಡಿ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮತ್ತು ದಿವ್ಯಾ ಅವರ ಆಂಟಿ ಗಾಯತ್ರಿ ಅಂತ, ಮತ್ತು ಅವರ ಯಜಮಾನ್ರು ಲಕ್ಷ್ಮೀಕಾಂತ್ ಅಂತ, ಅವರೆಲ್ಲರೂ ನನ್ನ ಹೆಸರು ಮೆನ್ಷನ್ ಮಾಡಿ ಅಂತ ಹೇಳಿದ್ರು. ತುಂಬ thanks, ನಾವು ನಿಮ್ಮ ವಿಡಿಯೋ ತಪ್ಪದೆ ನೋಡ್ತೀವಿ ಅಂತ ಹೇಳಿದ್ದೀರಾ, ಧನ್ಯವಾದ. ಒಂದ್ಸರಿ ದಿವ್ಯಾ ನನ್ನ ವಿಡಿಯೋಲ್ಲಿ ಬಂದು ಒಂದು ರೆಸಿಪಿ ಮಾಡ್ತೀನಿ ಅಂತ ಹೇಳಿದ್ದೀರಾ, thank you. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು ಸ್ವಲ್ಪ ಇಟ್ಕಿದ ಬೇಳೆ ತೊಗೊಂಡಿದ್ದೀನಿ. ಇದಕ್ಕೇನು ಲಿಮಿಟ್ಸ್ ಇಲ್ಲ, ನಿಮ್ಗೆ ಎಷ್ಟು ಬೇಕು ಫ್ಲೇವರ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಇಟ್ಕಿದ ಬೇಳೆ ತೊಗೊಳ್ಳಿ. ನೋಡಿ, ಸ್ವಲ್ಪ ನಾನು ಹೆಸ್ರು ಬೇಳೆ ತೊಗೊಂಡಿದ್ದೀನಿ. ಹಾಗೆ 2 ಟೊಮೊಟೊ, ಅರ್ಧ ಹೋಳು ಚಿಕ್ಕ ಹೋಳು ತೆಂಗಿನಕಾಯಿ. ನೋಡಿ, ಮಿಕ್ಸ್ ತರಕಾರಿ, ಹುಳ್ಳಿಕಾಯಿ, ಕ್ಯಾರೆಟು ಮತ್ತು ನೂಕಲ್ಲು ಆಲೂಗೆಡ್ಡೆ ಇದೆ. ಚಿಕ್ಕದೊಂದು ಆಲೂಗೆಡ್ಡೆ ಇದೆ. ಆಲೂಗೆಡ್ಡೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಇಷ್ಟ, ಪರವಾಗಿಲ್ಲ. ನೋಡಿ, ಇಲ್ಲಿ ಒಂದು ಸುಮಾರು 8 ಮೆಣಸಿನ್ಕಾಯಿ ಇದೆ, ಶುಂಠಿ ಇದೆ, ಕೊತ್ತಂಬರಿ ಸೊಪ್ಪಿದೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಎಣ್ಣೆ, ಮತ್ತು ನೋಡಿ ತುಪ್ಪ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ಇದರಲ್ಲಿ ನಾನು ಒಂದು ಪಾವು ಅಂದರೆ ಒಂದು ದೊಡ್ಡ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಗೆ ಅಕ್ಕಿ ನಿಮ್ಮ ಮನೆಗೆ ಎಷ್ಟು ಅಳತೆ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಧನಿಯಾ ಪುಡಿ, ನೀವು ಬೇಕಿದ್ರೆ ಧನ್ಯನ ಹುರಿದುಬಿಟ್ಟು ಧನ್ಯನೂ ಹಾಕ್ಕೊಳ್ಳಿ. ನಾನು ಧನಿಯಾ ಪುಡಿ ಹಾಕ್ಕೊತೀನಿ. ನೋಡಿ, ಇವಾಗ ನಾನು ಇದನ್ನು ರುಬ್ಕೊತೀನಿ. ಏನೇನು ರುಬ್ಕೊತೀನಿ ಅಂದರೆ ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು 8 ಮೆಣಸಿನ್ಕಾಯಿ ಇದೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಶುಂಠಿ ಇದೆ, ಯಾಕಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಇಟ್ಕಿದ ಬೇಳೆ ತಿಂದರೆ, ಸ್ವಲ್ಪ ಶುಂಠಿ ಜಾಸ್ತಿನೇ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ. ನೋಡಿ, ಹಾಗೆ ನಾನು ದೊಡ್ಡದು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನಾನು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಒಗ್ಗರಣೆಗೂ ಇಟ್ಕೊತೀನಿ. ಒಂದು ಅರ್ಧ ಸ್ಪೂನು ಜೀರಿಗೆ ಇದೆ. ನೋಡಿ, ಹಾಗೆ ನಾನು ತೆಂಗಿನಕಾಯಿ ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ಈಗ ನಾನು ಇದನ್ನು ರುಬ್ಬಿಟ್ಕೊತೀನಿ. ರುಬ್ಬಿ ನಾನು ಇಟ್ಕೊಂಡಿದ್ದೀನಿ. ಈಗ ನಾನು ಕುಕ್ಕರು ಬಿಸಿ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಚಿ ಇಟ್ಕೊಂಡಿದ್ದೀನಿ. ಎಣ್ಣೆ ತುಂಬ ಈಸಿ ಇದೆ. ನಾನು ಒಂದಕ್ಕೆ 3 ಗ್ಲಾಸು ನೀರು ಇಟ್ಕೊಂಡಿದ್ದೀನಿ, ಬಿಸಿನೀರು ಇಟ್ಕೊಂಡಿದ್ದೀನಿ. ನಾನು ಬೇಗ ಆಗಲಿ ಅಂತ ಬಿಸಿನೀರು ಇಟ್ಕೊಂಡಿದ್ದೀನಿ. 1 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಕಾಯ್ದಿದೆ, ಜೀರಿಗೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಹಾಗೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ 2, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಕರ್ಬೇವಿನ ಸೊಪ್ಪು.
ನೋಡಿ, ಇಟ್ಕಿದ ಬೇಳೆ ಮೊದಲು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇಟ್ಕಿದ ಬೇಳೆ ಹಸಿ ವಾಸನೆ ಹೋಗಿದೆ. ನೋಡಿ, ಹಾಗೆ ನಾನು ಹೆಸರು ಬೇಳೆ ನೆನೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಹಾಗೆ ನೋಡಿ, ತರಕಾರಿ, ಟೊಮೊಟೊ, ನಿಮಗೆ ಟೊಮೊಟೊ ಎಷ್ಟು ಬೇಕಾಗುತ್ತೆ ಅಷ್ಟು ಟೊಮೊಟೊ ಸೇರಿಸ್ಕೊಳ್ಳಿ. ನಾನು 2 ಟೊಮೊಟೊ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು 2 ಟೊಮೊಟೊ. ನೋಡಿ, ರುಬ್ಕೊಂಡಿದ್ದು ತೆಂಗಿನಕಾಯಿ, ಮೆಣಸಿನ್ಕಾಯಿ ಮತ್ತು ಶುಂಠಿ, ಜೀರಿಗೆ ಎಲ್ಲ ಸೇರಿಸ್ತಾ ಇದ್ದೀನಿ. ಅಕ್ಕಿ ಸೇರಿಸ್ತಾ ಇದ್ದೀನಿ. 1 ಗ್ಲಾಸ್ ಅಕ್ಕಿ ಇದೆ ಇದರಲ್ಲಿ, 1 ಪಾವು, ಒಂದು ದೊಡ್ಡದು ಗ್ಲಾಸು. ಮೆಜರ್ಮೆಂಟು ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೋಬೇಕು. ನೋಡಿ, ಹಾಗೆ ನಾನು ಜಾರೆಲ್ಲ ತೊಳೆದು ನೀರು ಹಾಕ್ತಾಯಿದ್ದೀನಿ. ನಾನು ಬಿಸಿನೀರು ಇಟ್ಕೊಂಡಿದ್ದೆ ಬೇಗ ಆಗಲಿ ಅಂತ, ಸೈಡಲ್ಲಿ ಬಿಸಿನೀರೇ ಹಾಕ್ಕೊತಾ ಇದ್ದೀನಿ. ನೀವು ತಣ್ಣೀರು ಬೇಕಾದರೂ ಹಾಕ್ಕೋಬೋದು, ಏನು ಡಿಫ್ರೆಂಟ್ ಇಲ್ಲ. ನಾನು 1 ಗ್ಲಾಸ್ಗೆ 3 ಗ್ಲಾಸು ನೀರು ಬಿಸಿನೀರು ಇಟ್ಕೊಂಡಿದ್ದೆ. ನೋಡಿ, ನಾನು ಈ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೆ ಅಕ್ಕಿ. ಇದರಲ್ಲಿ 3 ಗ್ಲಾಸ್ ನೀರು ತೊಗೊಂಡಿದ್ದೀನಿ, ನೀರು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಗ ಆಗುತ್ತೆ ಅಂದರೆ ರೆಡಿ ಮಾಡ್ಕೊಂಬಿಟ್ಟಿದ್ರೆ ತುಂಬ ಬೇಗ ಆಗುತ್ತೆ, ಏನು ವೇಟ್ ಮಾಡೋ ಅಂಥ ಅವಶ್ಯಕತೆಯೇ ಇಲ್ಲ. ನಾನು ಪೂರ್ತಿ ನೀರು ಸೇರಿಸ್ಕೊಂಬಿಡ್ತೀನಿ. ಹಾಗೆ ನಾನು ನೋಡಿ ಉಪ್ಪು ಸೇರಿಸ್ತಾ ಇದ್ದೀನಿ, ಅರಿಶಿನ ನೋಡಿ ಸ್ವಲ್ಪ ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ನೋಡಿ, 2 ವಿಷಲ್ ಬಂದರೆ ಸಾಕು. ಉಪ್ಪೆಲ್ಲ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, 2 ವಿಷಲ್ ಆಗಿ ತಣ್ಣಗಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇಟ್ಕಿದು ಅವರೇ ಬೇಳೆ ಹಾಕಿ ಕಿಚಡಿ ಮಾಡಿದ್ದೀನಿ, ತರಕಾರಿ ಎಲ್ಲ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ಒಂದ್ಸರಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ. Thank you.